ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಸಂಚಿಕೆ ನೂರ ಹದಿನಾಲ್ಕು. ಧ್ರುವನ ವಿಚಾರವಾಗಿ ಧೃತಿಯ ಜೊತೆ ಮಾತನಾಡಬೇಕು ಎಂದು ಕೋಣೆಗೆ ಬಂದಿದ್ದನು ಆದಿ. ಅರ್ಧ ತಾಸು ಕಳೆದರೂ ಧ್ರುವನ ಮೇಲಿನ ಕೋಪವೇನೂ ಕಡಿಮೆಯಾಗಿರಲಿಲ್ಲ ಅವಳಿಗೆ. ಅದೇ ಕೋಪದಲ್ಲಿ ಹಾಸಿಗೆಯ ಮೇಲೆ ದುಮುಗುಡುತ್ತಲೇ ಕುಳಿತಿದ್ದಳು. ಒಳಗೆ ಬಂದವನಿಗೆ ಅವಳ ಮುಖಭಾವದಿಂದಲೇ ಇನ್ನೂ ಕೋಪ ಕಡಿಮೆಯಾಗಿಲ್ಲ ಎಂದು ಅರಿವಾಗಿತ್ತು ಅವನಿಗೆ. ಧೃತಿ, ಇವತ್ತು ನೀನು ಧ್ರುವನ ಜೊತೆ ಹಾಗೆಲ್ಲ ಮಾತನಾಡಬಾರದಿತ್ತು. ನಿನ್ನ ಮಾತಿನಿಂದ ಅವನು ಬಹಳ ಬೇಸರ ಮಾಡಿಕೊಂಡು ಹೋದನು ಎಂದು ಹೇಳುತ್ತಾ ಅವಳ ಪಕ್ಕವೇ ಕುಳಿತನು. ಇದ್ದಿದ್ದನ್ನು ಇದ್ದ ಹಾಗೆ ಹೇಳಿದರೆ ಎಲ್ಲರಿಗೂ ಬೇಸರ ಆಗೇ ಆಗುತ್ತೆ. ಅವನಿಗೆ ಬೇಸರ ಮಾಡ್ಕೋಬೇಕು ಎಂದು ಉದ್ದೇಶಪೂರ್ವಕವಾಗಿ ನಾನೇನು ಮಾತನಾಡಲಿಲ್ಲವಲ್ಲ, ಇರುವುದನ್ನೇ ತಾನೇ ನಾನು ಹೇಳಿದ್ದು. ಆದಿ ಧ್ರುವನ ಪರ ಮಾತನಾಡಿದ್ದರಿಂದ ಈಗ ಆದಿಯ ಮೇಲೂ ಕೂಡ ಅಸಮಾಧಾನ ಇದ್ದಿತು ಅವಳಿಗೆ. ಆದಿ ಇಂದು ಧ್ರುವನ ಪರ ಮಾತನಾಡಿದ್ದು ಸರಿ ಕಾಣಲಿಲ್ಲ ಅವಳಿಗೆ. ಹಾಗಲ್ಲ ಧೃತಿ ಎಂದು ಆದಿ ಮುಂದೆ ಮಾತನಾಡಲು ಹೊರಟವನನ್ನು ತಡೆದವಳು, ನೀವಾದರೂ ಅವನು ಮಾಡಲು ಹೊರಟಿರುವ ಕೆಲಸವನ್ನು ತಡೆಯುತ್ತೀರಾ ಎಂದು ತಿಳಿದಿದ್ದೆ, ಆದರೆ ನೀವು ಅವನ ಕೆಲಸಕ್ಕೆ ಈ ರೀತಿ ಪ್ರೋತ್ಸಾಹ ಕೊಡುತ್ತೀರಾ ಎಂದು ತಿಳಿದಿರಲಿಲ್ಲ ಎಂದು ಬೇಸರದಲ್ಲಿಯೇ ಹೇಳಿದಳು. ಅವಳ ಮಾತು ಕೇಳಿ ನಿಧಾನವಾಗಿ ಅವಳ ಕೈಯನ್ನು ತನ್ನ ಕೈಗೆ ತೆಗೆದುಕೊಂಡವನು, ಧೃತಿ, ಐದು ನಿಮಿಷ ಸಮಾಧಾನವಾಗಿ ನಾನು ಹೇಳುವ ಮಾತನ್ನು ಕೇಳ್ತೀಯಾ ಎಂದನು. ಅವಳು ಕೂಡ ಮೌನವಾಗಿಯೇ ಹೌದು ಎಂದು ತಲೆಯಾಡಿಸಿದಳು. ಧೃತಿ, ನಾನು ತಿಳಿದ ಮಟ್ಟಿಗೆ ಧ್ರುವ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ಬಹಳ ನೋವು ಅನುಭವಿಸುತ್ತಿದ್ದಾನೆ. ತಪ್ಪು ಮಾಡಿರುವುದು ಅವನ ತಂದೆಯೇ ಇರಬಹುದು, ಆದರೆ ಅದರ ಪರಿಣಾಮವನ್ನು ಈಗ ಧ್ರುವ ಎದುರಿಸುತ್ತಿದ್ದಾನೆ. ಈಗ ಅವನಿಗೆ ಮುಖ್ಯವಾಗಿ ಬೇಕಾಗಿರುವುದು ಮನಸ್ಸಿಗೆ ನೆಮ್ಮದಿ. ಅವನು ಮಾಡಲು ಹೊರಟಿರುವ ಕೆಲಸದಿಂದ ಅವನ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ ಎಂದರೆ ನಾವು ಯಾಕೆ ಬೇಡ ಎನ್ನಬೇಕು? ಇನ್ನೂ ಕೆಲಸ ಶುರು ಮಾಡುವ ಮೊದಲು ಅಡ್ಡಬಾಯಿ ಹಾಕುವ ಬದಲು ನಾವು ಯಾಕೆ ಪ್ರೋತ್ಸಾಹ ಕೊಡಬಾರದು ಎಂದು ಹೇಳಿದಂತಹ ಆದಿಯ ಮಾತು ಕೇಳಿದವಳು, ನಾನು ಹೇಳಿದ್ದು ಅವನ ಒಳ್ಳೆಯದಕ್ಕೆ ಅಲ್ವಾ? ಈಗ ಅವನು ಕಾಲೇಜು ಕಟ್ಟಿಸಿದರೂ ಕೂಡ ಈ ಸಮಾಜ ಅವನ ನಿಂದನೆ ಮಾಡುವುದನ್ನು ನಿಲ್ಲಿಸುವುದಿಲ್ಲ ಅಲ್ವಾ? ಅಪ್ಪ ಕೂಡಿಟ್ಟಿದ್ದ ಕಪ್ಪು ಹಣ ಇತ್ತು, ಅದನ್ನು ನೀರಿನಂತೆ ಖರ್ಚು ಮಾಡಿ ಅದಕ್ಕೆ ಫ್ರೀ ಎಜುಕೇಷನ್ ಎನ್ನುವ ಪರದೆ ಎಳೆಯುತ್ತಿದ್ದಾನೆ ಎಂದು ಅವನನ್ನು ಆಡಿಕೊಳ್ಳುವುದಿಲ್ಲವಾ? ಧೃತಿ, ಜರಿಯುವವರು ಹೇಗಿದ್ದರೂ ಜರಿಯುತ್ತಾರೆ. ಅವರ ಮಾತಿಗೆಲ್ಲ ನಾವು ಯೋಚಿಸುತ್ತಾ ಕುಳಿತರೆ ನಮ್ಮ ಜೀವನದ ಗುರಿ ಮುಟ್ಟಲು ಅಸಾಧ್ಯ. ಧ್ರುವ ಇಷ್ಟು ಬೇಸರ ಮಾಡಿಕೊಂಡಿದ್ದನ್ನು ನಾನು ಎಂದಿಗೂ ನೋಡಲಿಲ್ಲ. ಅವನ ಮನಸ್ಸಿಗೆ ಮತ್ತೆ ಬೇಸರ ಮಾಡಬೇಡ. ನಿನ್ನ ಕೈಯಿಂದ ಭೂಮಿ ಪೂಜೆಗೆ ಮಾಡಿಸಬೇಕು ಎಂದು ಆಸೆ ಪಡುತ್ತಿದ್ದಾನೆ. ಅವನ ಆಸೆಯನ್ನು ಈಡೇರಿಸು. ಅವನು ನಿನ್ನನ್ನು ಸ್ನೇಹಿತೆ ಎಂದು ಬಾಯಿ ಮಾತಿನಲ್ಲಿ ಹೇಳುವುದಿಲ್ಲ. ಅವನ ಹೃದಯದಲ್ಲಿ ನಿನಗೆಂದು ಒಂದು ವಿಶೇಷ ಸ್ಥಾನವನ್ನು ಕೂಡ ನೀಡಿದ್ದಾನೆ.
ಮಂಗಳ ಮೇಲೆ ಎಷ್ಟು ನಿಷ್ಕಲ್ಮಶವಾದ ಪ್ರೀತಿ ಇದೆಯೋ ನಿನ್ನ ಮೇಲೂ ಕೂಡ ಅಷ್ಟೇ ನಿಷ್ಕಲ್ಮಶವಾದ ಸ್ನೇಹ ಇದೆ. ಆದಿಯ ಮಾತು ಕೇಳಿದವಳಿಗೆ ಬೇಸರದ ಧ್ರುವನ ಮುಖ ಕಣ್ಣ ಮುಂದೆ ಬಂದಿತ್ತು. ತಾನು ಅವನ ಮುಂದೆ ಹಾಗೆಲ್ಲ ಮಾತನಾಡಬಾರದಿತ್ತು ಎನಿಸಿತು ಅವಳಿಗೆ. ಸಾರಿ ಅದು ಎಂದು ಆದಿ ಹಿಡಿದಿದ್ದ ಕೈ ಹಿಡಿತ ಬಿಗಿ ಮಾಡಿ ಹೇಳಿದವಳು, ಭೂಮಿ ಪೂಜೆಗೆ ನಾನು ಬರ್ತೀನಿ ಹೋಗೋಣ ಎಂದವಳ ಮಾತು ಕೇಳಿ ಖುಷಿಯಾದವನು ಗುಡ್ ಗರ್ಲ್ ಎಂದು ಅವಳ ಹಣೆಗೆ ಪುಟ್ಟ ಮುತ್ತನಿರಿಸಿದನು. ಧೃತಿ, ಧ್ರುವನಿಗೆ ಇನ್ನೊಂದು ಆಸೆ ಇದೆಯಂತೆ ಎಂದು ಮುಗುಳು ನಕ್ಕು ಹೇಳಿದನು. ಯಾವ ಆಸೆ? ಕಣ್ಣರಳಿಸಿ ಕೇಳಿದಳು. ಅವನ ಕಾಲೇಜಿಗೆ ನೀನೇ ಮೊದಲ ಪ್ರೊಫೆಸರ್ ಆಗಿ ಸೇರಿಕೊಳ್ಳಬೇಕಂತೆ ಎನ್ನುತ್ತಿದ್ದ ಹಾಗೆ, ಏನಂದ್ರಿ? ನಾನು ಪ್ರೊಫೆಸರ್? ಅದಂತೂ ಸಾಧ್ಯವೇ ಇಲ್ಲ. ಈಗಲೂ ಕೂಡ ನಿಮ್ಮ ಬಲವಂತಕ್ಕೆ ಓದುತ್ತಿದ್ದೇನೆ. ಓದು ಮುಗಿಯುತ್ತಿದ್ದ ಹಾಗೆ ಒಂದು ಡಜನ್ ಮಕ್ಕಳನ್ನು ಹೆತ್ತು ಅವರನ್ನು ನೋಡಿಕೊಂಡು ಮನೆಯಲ್ಲಿ ಆರಾಮಾಗಿ ಇರುತ್ತೇನೆ ಎಂದು ಹೇಳಿದರೆ ಈಗ ಆಶ್ಚರ್ಯಪಡುವ ಸರದಿ ಆದಿಯದ್ದು. ಧೃತಿ, ಏನು ಹೇಳ್ತಿದ್ದೀಯಾ? ನಿನಗೆ ಹನ್ನೆರಡು ಮಕ್ಕಳು ಬೇಕಾ ಎಂದು ಹೇಳಿದ ಆದಿಯ ಮಾತು ಕೇಳಿ ತಾನು ಏನು ಹೇಳಿದೆ ಎಂದು ನಾಲಿಗೆ ಕಚ್ಚಿಕೊಂಡಿದ್ದವಳು ಒಡನೆಯೇ ನಾಚಿಕೆಯ ಮುದ್ದೆಯಂತಾಗಿ ಅವನ ಎದೆಗೂಡಿಗೆ ಮುಖ ಮುಚ್ಚಿದಳು. ಅವಳ ಈ ನಾಚಿಕೆಯನ್ನೋಡಿದವನ ಮುಖದಲ್ಲಿ ಮುಗುಳು ನಗು ಮೂಡಿತು. ಅವಳ ಭುಜ ಬಳಸಿ ಹಿಡಿತ ಬಿಗಿ ಮಾಡಿದವನು, ಹೆಣ್ಣಾಗಲಿ ಗಂಡಾಗಲಿ ಒಂದೇ ಮಗು ಸಾಕು ಎನ್ನುವ ಈ ಕಾಲದಲ್ಲಿ ನೀನು ಹನ್ನೆರಡು ಮಕ್ಕಳನ್ನು ಹೆರುತ್ತೀಯಾ? ಆ ಶಕ್ತಿ ನಿನ್ನಲ್ಲಿದೆಯಾ? ಅದೇ ನಗುವಿನಲ್ಲಿ ಹೇಳಿದನು. ಅದಾಗಲೇ ಆದಿ ಹಿಡಿದಿದ್ದ ಬಿಗಿಯಾದ ಹಿಡಿತದಿಂದ ಅವಳ ಉಸಿರಿನ ಗತಿ ಏರುಪೇರಾಗುತ್ತಿತ್ತು. ಅದು ಗಾಂಧಾರಿಯ ಹಾಗೆ ನೂರೊಂದು ಮಕ್ಕಳಾಗದಿದ್ದರೂ ಕುಂತಿಯ ಹಾಗೆ ಐದು ಮಕ್ಕಳನ್ನಾದರೂ ಹೆರಬೇಕು ಎನ್ನುವ ಆಸೆ ಇದೆ ಎಂದು ಎದೆಗೂಡಿಗೆ ಮುಖ ಒತ್ತಿಯೇ ಹೇಳಿದಳು. ನೀನೇ ಯಾವಾಗ ಹೇಗಿರ್ತೀಯ ಎಂದು ತಿಳಿಯುವುದಿಲ್ಲ. ಯಾವಾಗ ಮುಖ ಊದಿಸುತ್ತೀಯ, ಯಾವಾಗ ಕೋಪಿ ಕೋಪಿಸಿಕೊಳ್ಳುತ್ತೀಯ, ಯಾವಾಗ ಖುಷಿಯಾಗಿ ಇರ್ತೀಯ ಎಂದು ಒಂದೂ ತಿಳಿಯುವುದಿಲ್ಲ. ನಿನ್ನನ್ನು ಸಂಭಾಳಿಸುವುದೇ ಕಷ್ಟ. ಅಂಥದ್ರಲ್ಲಿ ಐದು ಮಕ್ಕಳನ್ನು ಹೇಗೆ ಸಂಭಾಳಿಸಲಿ ನಾನು? ಸೋತ ಧ್ವನಿಯಲ್ಲಿ ಹೇಳಿದಂತೆ ನಟಿಸುತ್ತಾ ಹೇಳಿದನು. ಅವನ ಮಾತಿಗೆ ಇವಳ ಕೈಯಿಂದ ಎದೆಗೆ ಪುಟ್ಟ ಪೆಟ್ಟು ಕೊಟ್ಟವಳು, ಹಾಗಾದರೆ ನನ್ನನ್ನು ಸಂಭಾಳಿಸುವುದು ಅಷ್ಟೊಂದು ಕಷ್ಟನಾ ಎಂದಳು. ಹೌದು ಮತ್ತೆ. ಇತ್ತೀಚೆಗೆ ಅವಳನ್ನು ಕಾಡಿಸುವುದು ಎಂದರೆ ಬಲು ಇಷ್ಟ ಅವನಿಗೆ. ಅವನ ಮಾತು ಕೇಳಿ ಅದಾಗಲೇ ಅವಳ ಮುಖದ ಮೇಲೆ ಹುಸಿಕೋಪ ಜಮೆಯಾಗಿತ್ತು. ಹಾಗಾದರೆ ಇನ್ನು ಮುಂದೆ ನೀವು ನನ್ನನ್ನು ಮಾತನಾಡಿಸಬೇಡಿ, ಆಗ ನನ್ನನ್ನು ಸಂಭಾಳಿಸುವ ಕಷ್ಟ ಇರುವುದಿಲ್ಲ ಎಂದು ಅವನಿಂದ ಹಿಂದೆ ಸರಿದು ಹೇಳಿ ಅಲ್ಲಿಂದ ಹೊರಡುತ್ತಿದ್ದವಳ ಕೈ ಹಿಡಿದು ಎಳೆದುಕೊಂಡಿದ್ದನು. ಅವನು ಎಳೆದ ರಭಸಕ್ಕೆ ಮತ್ತೊಮ್ಮೆ ಅವನ ಎದೆಗೂಡಿಗೆ ಒರಗಿದಳು. ಅವತ್ತೇ ಹೇಳಿದ್ನಲ್ಲ, ನೀನು ಮುನಿಸಿಕೊಂಡಾಗ ತುಂಬ ಮುದ್ದಾಗಿ ಕಾಣುತ್ತೀಯ, ಅದಕ್ಕೆ ನಿನ್ನನ್ನು ಕಾಡಿಸುವುದು ಎಂದರೆ ತುಂಬ ಇಷ್ಟ ನೋಡು ಎಂದು ಹೇಳುತ್ತಲೇ ಅವಳ ಕೊರಳ ಒನ ಒನಪಿನ ಪುಟ್ಟ ಮುತ್ತನಿರಿಸಿ ಅವನ ತುಟಿಯ ಸ್ಪರ್ಶಕ್ಕೆ ಕನಲಿ ಹೋದಳು ಹುಡುಗಿ. ಬಿಡಿ ನನ್ನನ್ನು, ನಾನು ಹೋಗಬೇಕು ಹೊರಬಾರದೇ ಇರುವ ಸ್ವರದಲ್ಲಿ ಪ್ರಯಾಸದಲ್ಲಿ ನುಡಿದಿದ್ದಳು.
ಹೋಗು, ಯಾರು ಬೇಡ ಎಂದಿದ್ದು ಎಂದು ಅವಳನ್ನು ಹಿಡಿದೇ ಹೇಳಿದನು. ನೀವು ಹೀಗೆ ನನ್ನನ್ನು ಹಿಡಿದರೆ ನಾನು ಹೇಗೆ ಹೋಗುವುದು? ಹೌದಲ್ವಾ? ಈಗ ನಾನು ನಿನ್ನನ್ನು ಬಿಡಬೇಕು ಎಂದರೆ ನನ್ನದೊಂದು ಕಂಡೀಷನ್ ಇದೆ ಎಂದನು. ಏನದು ಕಂಡೀಷನ್ ಎಂದಳು. ಈಗ ನೀನು ನನ್ನ ತುಟಿಗೆ ಎಂದು ರಾಗ ಎಳೆದವನು, ಬೇಡ ಬೇಡ, ಕೆನ್ನೆಗೆ ಒಂದು ಸಿಹಿ ಮುತ್ತು ಕೊಟ್ಟು ಹೋಗು ಎನ್ನುತ್ತಿದ್ದ ಹಾಗೆ ಅವಳ ಹೃದಯದ ಬಡಿತ ಏರುಪೇರಾಗಿತ್ತು. ಏನು ಮುತ್ತಾ ಎಂದು ಹೇಳಿದವಳಿಗೆ ನಾಚಿಕೆ ಮಿಶ್ರಿತ ಭಯ ಆವರಿಸಿತು. ಇವಳು ಮುತ್ತು ಕೊಡುವವರೆಗೂ ಅವನು ಬಿಡುವುದಿಲ್ಲ, ಇವಳು ಮುತ್ತು ಕೊಡಲು ತಯಾರಿಲ್ಲ. ಈಗ ಧೃತಿಯ ಪರಿಸ್ಥಿತಿ ಇಬ್ಬದಿಗೆ ಸಿಲುಕಿದಂತಾಗಿತ್ತು. ರಾಮಾ, ನೀನೇ ನನ್ನ ಕಾಪಾಡಬೇಕು ಎಂದು ಕಣ್ಣು ಮುಚ್ಚಿ ಹೇಳಿಕೊಂಡಿದ್ದಳು. ಅಷ್ಟರಲ್ಲಿ ಟೇಬಲ್ ಮೇಲೆ ಇರಿಸಿದ್ದ ಆದಿಯ ಫೋನ್ ರಿಂಗಣಿಸಿತು. ಫೋನ್ ಸದ್ದು ಮಾಡುವುದನ್ನು ನೋಡಿದವನು ಅದನ್ನು ಕಡೆಗಣಿಸಲು ಆಗದೆ ಕೊನೆಗೂ ಅವಳ ಕೆನ್ನೆಗೆ ತಾನೇ ಮುತ್ತನ್ನಿರಿಸಿ ಧೃತಿಯನ್ನು ಬಿಟ್ಟು ಫೋನ್ ಇರುವಲ್ಲಿಗೆ ಹೋಗಿದ್ದನು. ಮುತ್ತನ್ನಿರಿಸಿದ ಕೆನ್ನೆಯ ಮೇಲೆ ಕೈಯಿರಿಸಿ ಮುಗುಳು ನಕ್ಕವಳು ಅಲ್ಲಿಂದ ಹೊರಬಂದಿದ್ದಳು. ಅಂದು ದಿನ ಚೆನ್ನಾಗಿದೆ, ಅಂದೇ ಭೂಮಿ ಪೂಜೆ ಮಾಡಿಸಿ ಎಂದು ಪುರೋಹಿತರು ಹೇಳಿದ್ದರಿಂದ ಧ್ರುವ ಕೂಡ ಅಂದೇ ಭೂಮಿ ಪೂಜೆ ಮಾಡಲು ಎಲ್ಲ ತಯಾರಿ ಮಾಡಿಕೊಂಡಿದ್ದನು. ಹಾಗೆ ಆದಿಗೂ ಕೂಡ ಕರೆ ಮಾಡಿ ಹೇಳಿದನು. ಅಂದು ಧೃತಿ ಗುಲಾಬಿ ಬಣ್ಣದ ಸೀರೆಗೆ ನೀಲಿ ಬಣ್ಣದ ಅಂಚಿರುವ ಮೈಸೂರು ಸಿಲ್ಕ್ ಸೀರೆ ಉಟ್ಟು ಮುದ್ದಾಗಿ ಕಾಣುತ್ತಿದ್ದಳು. ಆ ಸೀರೆಯನ್ನು ಇತ್ತೀಚೆಗೆ ದತ್ತಾತ್ರೇಯ ಅವರು ಅವಳಿಗೆ ಕೊಡಿಸಿದ್ದರು. ತಯಾರಾಗಿ ಮೆಟ್ಟಿಲಿಳಿದು ಬರುತ್ತಿದ್ದರೆ ಗಂಧರ್ವ ಲೋಕದ ಕನ್ಯೆ ಇಳಿದು ಬಂದ ಹಾಗೆ ಕಾಣುತ್ತಿದ್ದಳು ಆದಿಯ ಕಣ್ಣಿಗೆ. ಅವಳನ್ನೇ ರೆಪ್ಪೆ ಬಡಿಯದೆ ನೋಡುತ್ತಾ ಉಳಿದನು. ಆದಿ ತನ್ನನ್ನೇ ನೋಡುತ್ತಿರುವುದನ್ನು ಗಮನಿಸಿದವಳಿಗೆ ನಾಚಿಕೆ ಆವರಿಸಿ ದತ್ತಾತ್ರೇಯ ಅವರ ಬಳಿಗೆ ಹೋದವಳು, ಅಂಕಲ್ ಹೇಗಿದೆ ಎಂದಳು. ನಮ್ಮ ಪುಟ್ಟ ಯಾವುದೇ ಸೀರೆ ಉಟ್ಟರೂ ತುಂಬ ಮುದ್ದಾಗಿ ಕಾಣುತ್ತಾಳೆ ಎಂದು ಮುಗುಳು ನಕ್ಕಿದ್ದರು. ಅಂಕಲ್ ಬೇಗ ಹೊರಡೋಣ ಬನ್ನಿ, ನಿಮ್ಮ ಅಳಿಯ ಇವತ್ತೇ ನೋಡಿ ಫ್ರೀಯಾಗಿ ನಮ್ಮ ಜೊತೆ ಇರುವುದು, ನಾವು ಇನ್ನೂ ಸ್ವಲ್ಪ ತಡ ಮಾಡಿದರೆ ಯಾವುದೋ ಫೋನ್ ಬಂತು ಎಂದು ಹೊರಟರೂ ಹೊರಟರು. ಹೇಳಲು ಆಗುವುದಿಲ್ಲ ಎಂದು ದತ್ತಾತ್ರೇಯ ಅವರ ಕಿವಿಯ ಬಳಿ ಬಾಗಿ ಹೇಳಿ ಮುಗುಳು ನಕ್ಕಳು. ಏನದು ಎಂದು ಗಂಭೀರವಾಗಿ ಕೇಳಿದನು ಆದಿ. ಏನಿಲ್ಲ ಕಣೋ ಎಂದು ಹೇಳುತ್ತಾ ದತ್ತಾತ್ರೇಯ ಅವರು ಕೂಡ ಅವಳ ನಗುವಿನ ಜೊತೆ ಜೊತೆಯಾದರು. ಬೇಡ ಎಂದರು ಧ್ರುವನೇ ಡ್ರೈವರ್ ಸಮೇತ ಕಾರನ್ನು ಮನೆಯ ಬಾಗಿಲಿಗೆ ಕಳುಹಿಸಿದನು. ಅದರಲ್ಲಿ ಮೂವರು ಭೂಮಿ ಪೂಜೆ ನಡೆಯುವ ಸ್ಥಳಕ್ಕೆ ಹೋಗಿದ್ದರು. ಕಾರು ಬಂದು ಸ್ಥಳಕ್ಕೆ ನಿಲ್ಲುತ್ತಿದ್ದ ಹಾಗೆ ಕಾರಿನ ಬಳಿ ಬಂದಂತಹ ಧ್ರುವನಿಗೆ ತುಂಬ ಸುಂದರವಾಗಿ ತಯಾರಾಗಿ ಬಂದಿದ್ದಂತಹ ಧೃತಿಯನ್ನು ನೋಡಿ ಖುಷಿಯಾಯಿತು. ಅವಳು ಕಾರಿನಿಂದ ಇಳಿದ ತಕ್ಷಣ ಅವಳ ಬಳಿಗೆ ಹೋಗಿ, ನೀನು ಬರುವುದಿಲ್ಲ ಎಂದುಕೊಂಡಿದ್ದೆ, ಕೊನೆಗೂ ಬಂದೆಯಲ್ಲ, thank you Dhriti ಎಂದರೆ ಅವಳ ಮುಖದ ಮೇಲೆ ಈಗಲೂ ಅವನ ಮೇಲಿನ ಸಣ್ಣ ಬೇಸರದ ಛಾಯೆ ಎದ್ದು ಕಾಣುತ್ತಿತ್ತು. ಅವನು ಅಷ್ಟು ಮಾತನಾಡಿದರೂ ಸಹ ಇವಳು ಒಂದು ಮಾತನ್ನು ಆಡದೆ ಅವನಿಂದ ಸರಿದು ಮುಂದೆ ಹೋಗಿದ್ದಳು. ಧೃತಿಯ ಈ ನಡೆ ನಿಜವಾಗಿಯೂ ಧ್ರುವನಿಗೆ ಬೇಸರವನ್ನುಂಟು ಮಾಡಿತು. ಅದನ್ನು ಗಮನಿಸಿದ ಆದಿ ಅವನ ಹೆಗಲ ಮೇಲೆ ಕೈಯಿರಿಸಿ ಕಣ್ಣಿನಲ್ಲಿಯೇ ಸಾಂತ್ವನ ಹೇಳಿದನು.
ಮುಂದೆ ಹೋದವಳಿಗೆ ಕುರ್ಚಿಯ ಮೇಲೆ ಕುಳಿತಿದ್ದ ಮಂಗಳಾಳನ್ನು ನೋಡಿ ಇನ್ನಿಲ್ಲದ ಖುಷಿ ಆವರಿಸಿತು. ಹೌದು, ವೈದ್ಯರ ಸಲಹೆ ಮೇರೆಗೆ ಕರೆದುಕೊಂಡು ಬಂದು ಮೊದಲ ಬಾರಿಗೆ ಮಂಗಳಾಳನ್ನು ವೀಲಿಂಗ್ ಚೇರ್ ಮೇಲೆ ಕೂರಿಸಿದ್ದನು. ಅವಳನ್ನು ನೋಡಿದೊಡನೆ ಕಣ್ಣುಗಳನ್ನು ಅರಳಿಸುತ್ತಾ ಮಂಗಳಾ ಎಂದು ಅವಳ ಬಳಿಗೆ ದಾಪುಗಾಲಾಕುತ್ತಾ ಹೋಗಿ ಅವಳ ಕೈ ಹಿಡಿದು, ಮಂಗಳಾ, ನೀನು ನಿಜವಾಗಿಯೂ ಕುಳಿತಿದ್ದೀಯಾ? ನಿನ್ನನ್ನು ಈ ರೀತಿ ನೋಡಿ ಎಷ್ಟು ಖುಷಿಯಾಗುತ್ತಿದೆ ಗೊತ್ತಾ ಎಂದು ತನ್ನ ಖುಷಿಯನ್ನು ಹೊರಹಾಕುತ್ತಿದ್ದರೆ, ಹೌದು ಧೃತಿ, ಡಾಕ್ಟರ್ ಜೊತೆ ಮಾತನಾಡಿ ಧ್ರುವಪ್ಪನೇ ಇವಳನ್ನು ಇಲ್ಲಿಗೆ ಕರೆದುಕೊಂಡು ಬಂದದ್ದು ಎಂದು ಅವಳನ್ನು ನೋಡಿಕೊಳ್ಳುತ್ತಾ ಹಿಂದೆ ನಿಂತಿದ್ದ ನೀರಜ ಹೇಳಿದಳು. ಖುಷಿಯಲ್ಲಿ ಮಂಗಳಾ ಜೊತೆ ಮಾತನಾಡುತ್ತಿದ್ದವಳನ್ನು ನೋಡಿದ ಧ್ರುವನಿಗೆ ಸಮಾಧಾನವಾದಂತಾಯಿತು. ಅಷ್ಟರಲ್ಲಿ ಆದಿಯನ್ನು ಯಾರೋ ಮಾತಿಗೆಳೆದಿದ್ದರು. ಧೃತಿ ಪೂಜೆ ಮಾಡುತ್ತಿದ್ದಂತಹ ಪುರೋಹಿತರನ್ನೇ ನೋಡುತ್ತಾ ಕೈಕಟ್ಟಿ ನಿಂತಳು. ಅವಳ ಪಕ್ಕ ಬಂದು ನಿಂತ ಧ್ರುವ, ಧೃತಿ, ನನ್ನ ಮೇಲೆ ಇನ್ನೂ ಕೋಪ ಹೋಗಿಲ್ಲವಾ ಎಂದನು. ಮುಂದುವರಿಯುವುದು. ಧನ್ಯವಾದಗಳು.